ಫ್ರೆಂಡ್ಸ್, ಇವತ್ತು ನಮ್ಮ ಮಂಗಳೂರಿನ ಅಥೆಂಟಿಕ್ ಅಂದರೆ ಅಧಿಕೃತವಾದ ಒಂದು ಮ ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ತುಂಬ ಈಸಿಯಾಗಿ, ಅಂದರೆ ಮಾಮೂಲಾಗಿ ನಾವು ಪುಳಿ ಮುಂಚೆಲ್ಲ ಮಾಡಿ ಅದು ಆಮೇಲೆ ಅದನ್ನು ಸುಕ್ಕ ಮಾಡೋದು, ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ ನಾನು. ಹೇಗೆ ಮಾಡೋದು ಅಂತ ನಾ ಬನ್ನಿ ನೋಡೋಣ. ನೋಡಿ, ಅದಕ್ಕೆ ಇಷ್ಟೆಲ್ಲ ಸಾಮಗ್ರಿ ಬೇಕು. ಅದು ನಾನು ಯಾವುದಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, ಅಂದರೆ ಹಾಕುವಾಗ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಇದು ಎಲ್ಲವನ್ನು ಬರೆಯೋದಕ್ಕೆ ಆಗೋದಿಲ್ಲ ಅದಕ್ಕೆ. ನೋಡಿ, ಅದಕ್ಕೆ ನಾನು ಒಂದೂವರೆ ಕೆ ಜಿ ಚಿಕನ್ ತಗೊಂಡಿದ್ದೇನೆ. ತುಂಬ ಚೆನ್ನಾಗಿ ಅದನ್ನು ವಾಶ್ ಮಾಡಬೇಕು. ನೋಡಿ, ಅದಕ್ಕೆ ಒಂದು ಚಮಚ ಚಿಲ್ಲಿ ಪೌಡ್ರ್, ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ, ಒಂದು ಚಮಚ ಗರಂ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕಿ, ಯಾಕೆಂದರೆ ಮತ್ತೆ ಕೂಡ ನಾವು ಉಪ್ಪು ಹಾಕೋದಕ್ಕಿದೆ. ಹಾಗೆ ಇದನ್ನು ಸ್ವಲ್ಪ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಇದು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಪುನಃ ನಾನು ಒಂದು ಚಮಚ ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೇನೆ. ಧನಿಯಾ ಪೌಡ್ರ್ ಅಂತ ಹೇಳ್ತೀವಲ್ಲ, ಇದು ಮನೆಯಲ್ಲೇ ಮಾಡಿದ್ದು, ನಾವು ಮಿಕ್ಸಿಯಲ್ಲಿ ಮಾಡಿದರೆ ಆಯಿತು. ಹುಡಿ ಇದ್ದರೆ ಅದನ್ನು ಹಾಕ್ಬೋದು. ನಾನು ಒಂದೂವರೆ ಚಮಚ ಹಾಕಿದ್ದೇನೆ. ಇವಾಗ ಅದನ್ನೊಂದು ಅರ್ಧ ಗಂಟೆ ಹಾಗೆ ಇಡ್ತಾ ಇದ್ದೀನಿ. ಇವಾಗ ಒಂದು ಚಮಚ ಎಣ್ಣೆ ಮತ್ತು ಎಲ್ಲ ಸ್ಪೈಸಸ್ ಹಾಕಿ, ಆಮೇಲೆ ಒಂದು ಒಂದು ಚಮಚ ಕರಿಮೆಣಸು, ಅದನ್ನು ಸ್ವಲ್ಪ ಬಾಡಿಸಬೇಕು. ಹಾಗೆ ಒಂದು ಕಾಲು ಟೀ ಸ್ಪೂನು ಮೆಂತೆ, ಅರ್ಧ ಟೀ ಸ್ಪೂನು ಜೀರಿಗೆ, ಒಂದು ಟೀ ಸ್ಪೂನ್ ಕೊತ್ತಂಬರಿ. ಇದರದ್ದು ಸ್ವಲ್ಪ ಹಸಿ ವಾಸನೆ ಹೋದರೆ ಆಯಿತು. ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನಂದು ಸ್ವಲ್ಪ ಜಾಸ್ತಿ ಆಯಿತು. ಅದು ನಾನು ಏನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೆ, ಸ್ಟ್ಯಾಂಡ್ ಇದು ಹಾಕಲಿ, ಟ್ರೈಪಾಡ್ ಹಾಕಿಲ್ಲ. ಹಾಗೆ ಒಂದು ಹತ್ತು ಹದಿನೆಂಟರಿಂದ ಇಪ್ಪತ್ತು ಒಣಮೆಣಸು ಹಾಕ್ತಾಯಿದ್ದೇನೆ. ಒಣಮೆಣಸನ್ನು ನಾನು ಆಲ್ರೆಡಿ ಡ್ರೈ ಮಾಡಿದ್ದೆ, ಇದು ರೋಸ್ಟ್ ಮಾಡಿಕೊಂಡಿದ್ದೆ, ಆದ್ದರಿಂದ ಲಾಸ್ಟಿಗೆ ಹಾಕ್ತಾಯಿದ್ದೇನೆ. ನೀವು ಬೇಕಾದರೆ ಫಸ್ಟಿಗೆ ಹಾಕ್ಕೋಬೋದು ಹಸಿ ಇದ್ದರೆ. ಇಷ್ಟನ್ನು ಮಾಡಿ ಆದಮೇಲೆ ನಾವು ಅದನ್ನು ಪೌಡ್ರು ತರಿ ತರಿ ಮಾ ತರಿ ತರಿ ಅಲ್ಲ, ತರಿಗಿಂತ ಸ್ವಲ್ಪ ಜಾಸ್ತಿ ಪೌಡ್ರ್ ಮಾಡ್ಕೋಬೇಕು ಚೆನ್ನಾಗಿ ಮಿಕ್ಸಿಯಲ್ಲಿ. ಇವನ್ನು ಇದನ್ನು ಮಾತ್ರ. ಇದರೊಟ್ಟಿಗೆ ಬೇಕಾದರೆ ತೆಂಗಿನ ತುರಿ ಕೂಡ ಹಾಕೋಬೋದು, ಪರವಾಗಿಲ್ಲ. ಇವಾಗ ಇನ್ನೊಂದು ಬಾಣಲೆಯಲ್ಲಿ ನಾನು ತೆಂಗಿನ ತುರಿಯನ್ನು ರೋಸ್ಟ್ ಮಾಡ್ತಾ ಇದ್ದೇನೆ. ಅದು ಅಂದರೆ ಅದರದ್ದು ಹಸಿ ವಾಸನೆ ಹೋಗಿ ಅದು ಪರಿಮಳ ಬರುತ್ತೆ, ಆವಾಗ ನಿಲ್ಲಿಸಿದ್ರೆ ಆಯಿತು. ಸ್ವಲ್ಪ ಕೆಂಪಗಾಗಿ ಬರ್ತಾ ಉಂಟಲ್ಲ ನೋಡಿ, ಹಾಗೆ ನಾನು ಇದನ್ನು ಹಾಗೆ ಹಾಕ್ತಾ ಇದ್ದೀನಿ, ಇದಕ್ಕೆ ಮಿಕ್ಸಿಗೆ ಹಾಕ್ತಾ ಇಲ್ಲ. ನೀವು ಮಿಕ್ಸಿಗೆ ಹಾಕಿ ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ ಅದು. ಇದಾಯಿತು. ಇವಾಗ ನನ್ನ ಮಸಾಲೆಯನ್ನು ನೋಡಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವು ಕೂಡ ತಗೊಂಡಿದ್ದೇನೆ. ಇನ್ನೊಂದು ಬಾಣಲೆಗೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಒಂದು ಎರಡು ಚಮಚ ಹಾಕ್ಕೊಳ್ಳಿ. ಹಾಗೆ ಈರುಳ್ಳಿಯನ್ನು ನಾವು ಇದರಲ್ಲಿ ಬಾಡಿಸಬೇಕು. ಒಂದು ಈರುಳ್ಳಿ ತಗೊಂಡಿದ್ದೇನೆ ನಾನಿವಾಗ. ಇದು ಸ್ವಲ್ಪ ಬಾಡುವಾಗ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೇನೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾದ ಮೇಲೆ ನಾವು ಮ್ಯಾರಿನೇಟ್ ಮಾಡಿದ್ದೇವಲ್ಲ ಚಿಕನ್, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕಿ ಪುನಃ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದು ಕೆಂಪಗಾದಾಗ ಗೊತ್ತಾಗುತ್ತೆ, ಅಂದರೆ ಜಾಸ್ತಿ ಕೆಂಪು ಮಾಡಬಾರ್ದು, ಇದು ಬಿರಿಯಾನಿದ್ದು ಈರುಳ್ಳಿ ಹಾಗೆ. ಅದು ಕೆಂಪಗಾಗ್ತಾ ಬರುವಾಗ ಅದಕ್ಕೆ ನಾವು ಚಿಕನ್ ಹಾಕ್ಕೋಬೇಕು. ಮ್ಯಾರಿನೇಟ್ ಮಾಡಿದ್ದೇವಲ್ಲ ಅದನ್ನು ಹಾಕ್ಕೊಂಡು ಪುನಃ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾವು ಹಾಗೆ ಅದನ್ನೊಂದು ಎಂಟು ನಿಮಿಷ ಬೇಯೋದಕ್ಕೆ ಬಿಡಬೇಕು. ನೋಡಿ, ಇವಾಗ ನಾನು ಚಿಕನ್ ಹಾಕ್ತಾ ಇದ್ದೇನೆ. ಎಲ್ಲ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಎಂಟು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡಬೇಕು. ಅಂದರೆ ಅದಕ್ಕೆ ನೀರೆಲ್ಲ ಏನು ಹಾಕೋಬಾರ್ದು, ಅದು ಚಿಕನ್ನಲ್ಲಿ ನೀರಿರುತ್ತಲ್ಲ ಅದೇ ಬಿಟ್ಕೊಳ್ಳುತ್ತೆ ಅದು. ನಾವು ಹಾಗೆ ಮುಚ್ಚಳ ಮುಚ್ಚಬೇಕು. ಹಾಗೆ ಮಧ್ಯೆ ಮಧ್ಯೆ ಒಂದು ಎರಡು ಮೂರು ಸಲ ಕೈ ಆಡಿಸಿದ್ರೆ ಆಯಿತು. ಇಲ್ಲಾಂದರೆ ಅದು ಸಿ ಅದರ ತಳ ಹಿಡಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ನಾವು ನೀರು ಹಾಕಿರೋದಿಲ್ಲಲ್ಲ. ನೋಡಿ, ನಾನು ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಅದನ್ನು ಕೈ ಆಡಿಸ್ತಾ ಇದ್ದೇನೆ. ಹಾಗೆ ಇನ್ನೂ ಸ್ವಲ್ಪ ಬೇಯಲಿ ಅಂದರೆ ಎಂಟು ನಿಮಿಷ ಕರೆಕ್ಟಾಗಿ ಬೇಯಬೇಕದು. ಅದಕ್ಕೆ ಸ್ವಲ್ಪ ಮುಚ್ಚಳ ಮುಚ್ಚಿ, ಪೂರ್ತಿ ಮುಚ್ಚಬೇಡಿ, ಅರ್ಧ ಮುಚ್ಚಿದರೆ ಆಯಿತು. ನೋಡಿ, ಇವಾಗ ಸಾಧಾರಣ ಬೆಂದಿದೆ ಇದು. ಇವಾಗ ನಾವು ಅದನ್ನು ಹುಡಿ ಮಾಡಿದ್ದೇವಲ್ಲ ಪೌಡ್ರ್, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನಾನು ಒಂದು ಮೂರು ಕಾಯಿಮೆಣಸು ಮತ್ತು ಕರಿಬೇವು ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ ಇವಾಗಲೇ. ಕರಿಮೆಣಸು ಕಾಯಿಮೆಣಸನ್ನು ಸ್ವಲ್ಪ ಕಟ್ ಮಾಡಿ ಹಾಕಿ ಮಿಡ್ಲಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಸ್ವಲ್ಪ ನೀರು ಹಾಕ್ಕೋಬೇಕು. ಅಂದರೆ ಅದು ಮಸಾಲೆ ಹಿಟ್ಟು ಕೂಡ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತಾ ಇದ್ದೇನೆ ನಾನು. ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ಲಾಸ್ಟಿಗೆ ಅದು ನೀರಾಗುತ್ತಲ್ಲ, ಆವಾಗ ನಮಗೆ ಡ್ರೈ ಸುಕ್ಕ ಬೇಕಾದರೆ ಸ್ವಲ್ಪ ಡ್ರೈ ಆದರೆ ಒಳ್ಳೆಯದಲ್ಲ. ಹಾಗೆ ಇನ್ನೊಂದು ಎಂಟು ನಿಮಿಷ ಹಾಗೆ ಬೇಯಲಿ. ಮಧ್ಯದಲ್ಲಿ ಒಂದೆರಡು ಸಲ ಕೈ ಆಡಿಸ್ತಾ ಇರಿ. ಅದು ನೀರು ಬಿಟ್ಕೊಳ್ಳುತ್ತೆ, ಹಾಗೆ ಏನೂ ಆಗೋದಿಲ್ಲ. ನೋಡಿ, ಒಂದು ಎರಡು ಸಲ ನಾನು ಕೈ ಆಡಿಸ್ತಾ ಇದ್ದೇನೆ ಅದಕ್ಕೆ. ಎಂಟು ಎಂಟು ಹದಿನಾರು ನಿಮಿಷ ಆಗುತ್ತೆ ಅದು ಬೇಯುವಾಗ. ಇವಾಗ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕೋದಕ್ಕಿದೆ. ಅಂದರೆ ಯಾವಾಗಲೂ ಅದನ್ನು ಲಾಸ್ಟಿಗೆ ಹಾಕಬೇಕಂತೆ, ಅಂದರೆ ಹುಣಸೆ ಹಣ್ಣು. ಇದನ್ನು ನಾವು ಲಾಸ್ಟಿಗೆ ಹಾಕೋಬೇಕಂತೆ, ಇಲ್ಲಾಂದರೆ ಮೊದಲೇ ಹಾಕಿದರೆ ಅದೇ ಎಲ್ಲ ರುಚಿ ಅದೇ ತಿನ್ನುತ್ತಂತೆ. ಅದಕ್ಕೆ ನೋಡಿ ನೋಡಿ ನಾನು ಚಿಕ್ಕದೊಂದು ಹುಣಸೆ ಹಣ್ಣು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ನೀರು ಅದರದ್ದು ಜ್ಯೂಸ್ ಹಾಕಿದರೆ ಆಯಿತು ಅಷ್ಟೇ. ನೋಡಿ, ಇವಾಗ ಹಾಕಿ ಆಯಿತು ನನ್ನದು. ನೋಡಿ, ಹಾಕ್ತಾ ಇದ್ದೇನೆ, ಸಾರಿ. ಅದನ್ನು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಆಗಬೇಕಲ್ಲ ಹಾಗೆ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಆಯಿತು. ಇದು ಬೆಂದರೆ ಇನ್ನೂ ಒಂದು ಲಾಸ್ಟ್ ಅಂದರೆ ಲಾಸ್ಟಿಗೆ ನಾವು ಇವಾಗ ತೆಂಗಿನ ತುರಿ ಹಾಕೋದು. ಮುಂಚೆ ನೀವು ಬೇಕಾದರೆ ಅದನ್ನು ಮುಂಚೆ ಕೂಡ ಹಾಕ್ಬೋದು. ಅಂದರೆ ಇದರ ಒಟ್ಟಿಗೆ ಮಸಾಲೆ ಪೌಡರ್ ಮಾಡ್ತೀವಲ್ಲ, ಪೌಡರ್ ಜೊತೆ ಇನ್ನೊಂದು ರೌಂಡ್ ಸುತ್ತ ತಿರುಗಿಸಿದರೆ ಹಾಗೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಲಾಸ್ಟಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅಂದರೆ ಉಪ್ಪು ನಾನು ನೋಡಿಕೊಂಡು ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ನೀವು ಕೂಡ ನೋಡಿಕೊಂಡು ಹಾಕಿ. ಈಗ ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟ್ ಆಯಿತು. ಇವಾಗ ನಮಗೆ ಸುಕ್ಕ ಆಗಬೇಕಂದ್ರೆ ಕೊನೆಯಲ್ಲಿ ನಾವು ತೆಂಗಿನ ತುರಿ ಹಾಕ್ಕೋಬೇಕು. ತೆಂಗಿನ ತುರಿ ಹಾಕಿ ಆಮೇಲೆ ಒಂದು ಎರಡು ನಿಮಿಷ ಬೇಯಿಸಬೇಕು. ಅಂದರೆ ಲೋ ಫ್ಲೇಮಲ್ಲಿ. ನಾನು ತೆಂಗಿನ ತುರಿ ಇವಾಗ ಹಾಕ್ತಾ ಇದ್ದೇನೆ. ನೀವು ಅದೇ ಪೌಡ್ರ್ ಒಟ್ಟಿಗೆ ಕೂಡ ಪೌಡ್ರ್ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಹಾಗೆ ಮಾಡಿದರೂ ತುಂಬ ಟೇಸ್ಟ್ ಟೇಸ್ಟಿಯಾಗಿರುತ್ತೆ. ಹೀಗೆ ಹೀಗೆ ಮಾಡಿದರೂ ಪರವಾಗಿಲ್ಲ. ನೋಡಿ, ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬೆಂದರೆ ಆಯಿತು. ಆಮೇಲೆ ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು ಕುಡ್ಲದ ಚಿಕನ್ ಸುಕ್ಕ ರೆಡಿ ಆಯಿತು. ಇದು ಚಿಕನ್ ಸುಕ್ಕ ಅನ್ನೋದು ನಮ್ಮದು ಮಂಗಳೂರಿದ್ದು ಅಥೆಂಟಿಕ್ ಒಂದು ರೆಸಿಪಿ. ಚಿಕನಿದ್ದು ಎಲ್ಲವೂ. ನೋಡಿ, ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇಲ್ಲಿಗೆ ಚಿಕನ್ ಸುಕ್ಕ ರೆಡಿ ಆಯಿತು. ಅನ್ನಕ್ಕೆ, ಇಡ್ಲಿ, ಯಾವುದಕ್ಕಾದರೂ ಸೈಡ್ ಡಿಶ್ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಒಮ್ಮೆ ಮಾಡಿ ನೋಡಿ. ಹೀಗೆ ಮಾಡಿದ್ದೀರಾ ಅಂತ ದಯವಿಟ್ಟು ತಿಳಿಸಿ. ಕೆಲವರೆಲ್ಲ ಮಾಡಿರ್ತಾರೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗೆ ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ ಅಂತ ಅನ್ ಅನ್ಕೋತಿದ್ದೇನೆ. ನಿಮಗೆ ಹೇಗೆ ಆಯಿತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳು.